Hi, good morning ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಏಪ್ರಿಲ್ ನೈನ್ತ್, ಇವತ್ತು ಯುಗಾದಿ ಹಬ್ಬ. ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ವ್ಲಾಗ್ ಫುಲ್ ಡೇ ಯುಗಾದಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಮತ್ತು ಇವತ್ತಿನ ಏನೇನೆಲ್ಲ ಸ್ಪೆಷಲ್ ಇರುತ್ತೆ ಅಡಿಗೆ, ಸೊ ಎಲ್ಲ ಕೂಡ ಕ್ಯಾಪ್ಚರ್ ಮಾಡೋಣ ಅಂತೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಆಲ್ರೆಡಿ ಆಲ್ಮೋಸ್ಟ್ ಟೈಮ್ ಆಗಿದೆ, ಅರ್ಧ ಅರ್ಧ ಅಡುಗೆ ಆಗಿದೆ, ಫುಲ್ ಯಾವುದೂ ಆಗಿಲ್ಲ. ಆ್ಯಂಡ್ ಸ್ನಾನ ಕೂಡ ಆಯಿತು, ಪೂಜೆ ಮಾಡಬೇಕು, ಅಡುಗೆ ಮಾಡಬೇಕು. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಬೇಬಿಗೆ ಎಣ್ಣೆ ಹಚ್ಚಿ ಬೇಬಿ ಕೂಡ ಸ್ನಾನ ಆಯಿತು. ಇವಾಗ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ಆ್ಯಂಡ್ ಇವಾಗ ಅಡುಗೆ ಮಾಡಬೇಕು ಆ್ಯಂಡ್ ಪೂಜೆ ಕೂಡ ಮಾಡಬೇಕು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಇವತ್ತು ಫುಲ್ ಡೇ ಡೈಲಿ ವ್ಲಾಗ್ ಥರ ಇರುತ್ತೆ. ಲೈಕ್ ಇವತ್ತು ಸ್ಪೆಷಲ್ ಅಲ್ವಾ, ಸೊ ಏನೇನೆಲ್ಲ ಮಾಡ್ತೀನಿ, ಹೇಗಿರುತ್ತೆ ಅಂತ ತೋರಿಸ್ತೀನಿ, ಬನ್ನಿ.
ಯುಗಾದಿ ಹಬ್ಬ ಅಂದ ತಕ್ಷಣ ಫಸ್ಟ್ ನೆನಪಿಗೆ ಬರೋದೇ ಒಬ್ಬಟ್ಟು, ಬೇವು ಬೆಲ್ಲ ಮತ್ತೆ ಎಣ್ಣೆ ಸ್ನಾನ. ಸೊ ಇವಾಗ ಬೇಳೆನ ಬೇಯಕ್ಕೆ ಇಟ್ಕೊಂಡಿದ್ದೀನಿ, ಯಾಕೆಂದ್ರೆ ಬೇಳೆ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಹಾಲು ತಗೊಬಂದು ಬಿಸಿಗಿಟ್ಟೆ, ಯಾಕೆಂದ್ರೆ ಬೇಬಿ ಎದ್ರೆ ಫಸ್ಟ್ ಹಾಲು ಕೇಳ್ತಾಳೆ, ಅದಕ್ಕೋಸ್ಕರ. ಅದಾದ್ಮೇಲೆ ಎಣ್ಣೆ ಸ್ನಾನಕ್ಕೆ ಅಂತ ಹೇಳಿ ಎಣ್ಣೆ ಕಾಯಿಸ್ದೆ. ನಾವು ಇದಕ್ಕೆ ಅರ್ಶಿನದ ಪುಡಿ, ಎಣ್ ಹರಳೆಣ್ಣೆ ಮತ್ತೆ ಬೇವಿನ ಸೊಪ್ಪನ್ನ ಕುಟ್ಟಿ ಪುಡಿ ಮಾಡಿಬಿಟ್ಟು ಎಣ್ಣೆನ ಕಾಯಿಸಿ ಅದನ್ನು ಹಚ್ಕೊತೀವಿ. ಅದಾದ್ಮೇಲೆ ಕಸ ಗುಡಿಸಿ, ಮನೆ ಒರೆಸಿ, ಮತ್ತೆ ಪ್ಯಾಸೇಜ್ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ, ಬಾಗಿಲಿಗೆ ಡುಮ್ಮುನೆ ತೋರಣ ಕಟ್ಟಿ ಹೂವು ಎಲ್ಲ ಹಾಕಿದ್ರು. ನಾನಿವಾಗ ಬೇವು ಬೆಲ್ಲ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಬೇವು ಬೆಲ್ಲನ ಕಡಲೆ, ಸ್ವಲ್ಪ ಬೇವು ಮತ್ತೆ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಇದ್ರೆ ಬೆಲ್ಲ ಹಾಕ್ಬಿಟ್ಟು ಬೇವು ಬೆಲ್ಲನ ಮಾಡ್ತೀವಿ. ಸೊ ಎಣ್ಣೆ ಕೂಡ ತಣ್ಣಗಾಗಿತ್ತು. ನಾನು, ಡುಮ್ಮು, ಬೇಬಿ ಮೂರು ಜನನೂ ಎಣ್ಣೆ ಹಚ್ಕೊಂಡು ಒಂದು ಹಾಫ್
ಹ್ಯಾಪಿ ಯುಗಾದಿ ಹೇಳಿ.
ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ ಹೇಳು.
ಹ್ಯಾಪಿ ಯುಗಾದಿ.
ಯುಗಾದಿ ಹಬ್ಬದ
ಯುಗಾದಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು. ಯುಗಾದಿ ಓ
ಹಬ್ಬಗಳ
ಯುಗಾದಿ ಹಬ್ಬದ ಶುಭಾಶಯಗಳು.
ಯುಗಾದಿ ಹಬ್ಬದ ಶುಭಾಶಯಗಳು.
ಫೈನಲಿ ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಅದಾದ್ಮೇಲೆ ನೈವೇದ್ಯ ಕೂಡ ಮಾಡಿದ್ವಿ. ಇವಾಗ ಡುಮ್ಮು ಊಟಕ್ಕೆ ಕುತ್ಕೊಂತಾ ಇದ್ದಾರೆ. ನಾವು ಇವತ್ತು ಹಬ್ಬ ಮುಗಿಸೋಷ್ಟ್ರಲ್ಲಿ ಆಲ್ಮೋಸ್ಟ್ ಎರಡೂವರೆ ಆಗಿತ್ತು ಅಂದ್ಕೊಳ್ಳಿ. ಯಾಕೆಂದ್ರೆ ನಾನು ಒಬ್ಬಟ್ಟೆಲ್ಲ ಅವತ್ತಿನ ದಿನನೇ, ಹಬ್ಬದ ದಿನನೇ ಬೆಳಗ್ಗೆನೆ ಫ್ರೆಶ್ ಆಗಿ ಮಾಡೋದು. ಒಬ್ಬೊಬ್ರು ಹಿಂದಿನ ದಿನ ಮಾಡಿಟ್ಕೊಂತಾರೆ, ನೆಕ್ಸ್ಟ್ ಡೇ ಹಬ್ಬದ ದಿನನೇ ಎಲ್ಲ ಥರದ ತಿಂಡಿ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಹಿಂದಿನ ದಿನ ಮಾಡಿಟ್ಕೊಂತಾರೆ. ಬಟ್ ನಾನು ಅದೇ ದಿನ ಮಾಡಿದ್ರಿಂದ ಸ್ವಲ್ಪ ಲೇಟ್ ಆಯಿತು. ಸೊ ಇವಾಗ ಫೈನಲಿ ಡುಮ್ಮು ಊಟಕ್ಕೆ ಕುತ್ಕೊಂತಾ ಇದ್ದಾರೆ. ಏನೇನು ಸ್ಪೆಷಲ್ ಅಂತ ತೋರಿಸ್ತೀನಿ ಬನ್ನಿ.
ಒಬ್ಬಟ್ಟು, ದೋಸೆ,
ಎಷ್ಟೊತ್ತಿಗೆ ಬಿಟ್ರಮ್ಮ ನಾನು ಹೋದ್ಮೇಲೆ ಅವರು ನಿನ್ನೆ?
ಕೋಸಂಬರಿ, ಮೊಸರನ್ನ, next lemon rice, next payasa, next ಒಬ್ಬಟ್ಟು. ಇದು ಮೈದಾ, ಇದು ದೋಸೆಗೆ ಪಲ್ಯ ಆ್ಯಂಡ್ ಇದು ಒಬ್ಬಟ್ಟು ಸಾಂಬಾರ್. ಹಿಂಗಿದೆ ತೋರಿಸ್ಬೋದು. ನೆಕ್ಸ್ಟ್ ಇದು ಒಬ್ಬಟ್ಟು ಸಾಂಬಾರ್.
ಫೈನಲಿ ಹಬ್ಬನೂ ಮುಗೀತು, ಊಟ ಕೂಡ ಮಾಡಿದ್ವಿ ಚೆನ್ನಾಗಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಮಧ್ಯಾಹ್ನನೇ ಡಿಸೈಡ್ ಮಾಡಿದ್ವಿ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ. ನಮ್ಮ ಮನೆ ಹತ್ರ ಇರೋ ಒಂದು ಆಂಜನೇಯ ಮತ್ತೆ ಶಿವನ್ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಮತ್ತೆ ಇನ್ನೊಂದೇನಂದ್ರೆ ಬೇಬಿ ಮತ್ತೆ ನಾನು ರೆಡಿ ಆಗೋಣ ಅನ್ಕೊಂಡಿದ್ವಿ, ಬಟ್ ಕೆಲಸ ಮಾಡೋದು, ಅಡುಗೆ, ಅದು ಇದು ಅಂತ ಬೇಬಿನೂ ರೆಡಿ ಮಾಡೋಕ್ಕಾಗ್ಲಿಲ್ಲ, ನಾನು ಕೂಡ ರೆಡಿ ಆಗ್ಲಿಲ್ಲ. ಎನಿವೇಸ್ it's okay. ಹಬ್ಬ ಮಾತ್ರ ತುಂಬ ಚೆನ್ನಾಗಾಯಿತು, ಊಟ ಕೂಡ ಎಲ್ಲ ಸಖತ್ತಾಗಿ ಚೆನ್ನಾಗಿತ್ತು. ಸೊ ಇದಾಗಿತ್ತು ಇವತ್ತಿನ ಯುಗಾದಿ ಸ್ಪೆಷಲ್ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ please like, share, comment and subscribe to Bilvashree vlog. Thank you for watching this video. Bye.